ಬಾಲಿವುಡ್ನ ಖ್ಯಾತ ಹಿರಿಯ ನಟ om puri ವಿಧಿವಶರಾಗಿದ್ದಾರೆ. ಹೃದಯಾಘಾತದಿಂದಾಗಿ ಇಂದು ಬೆಳಗ್ಗೆ ಸ್ವಗೃಹದಲ್ಲಿ ನಿಧನರಾಗಿದ್ದಾರೆ. 40 ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಛಾಪು ಮೂಡಿಸಿರುವಂತಹ ಇವರು kannada, hindi ಸೇರಿದಂತೆ 6 ಭಾಷೆಗಳಲ್ಲಿ ನಟನೆ ಮಾಡಿದ್ದಾರೆ. hollywood ನಲ್ಲೂ ಕೂಡ ತಮ್ಮ ನಟನಾ ಕೌಶಲ್ಯವನ್ನು ತೋರಿಸಿದ್ದಾರೆ. kannada ದಲ್ಲಿ ಶಿವರಾಜ್ ಕುಮಾರ್ ಅಭಿನಯದ AK47 ಹಾಗೆ ದರ್ಶನ್ ಅಭಿನಯದ druva, ತಬ್ಬಲಿಯು ನೀನಾದೆ ಮಗನೇ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು om puri ಅವರಿಗೆ padamashree ಸೇರಿದಂತೆ 6 ಬಾರಿ filmware ಅವಾರ್ಡ್ ಕೂಡ ಬಂದಿದೆ. ಒಟ್ಟಾರೆ om puri ಅವರ ನಿಧನದಿಂದಾಗಿ ಇಡೀ ಭಾರತೀಯ ಚಿತ್ರರಂಗವೇ ಈಗ ಬಡವಂತಾಗಿದೆ. ಯಾಕಂತ ಹೇಳಿದ್ರೆ om puri ಅವರ ಆ ಒಂದು ನಟನಾ ಕೌಶಲ್ಯ ಎಲ್ಲರಿಗೆ ಮೆಚ್ಚುಗೆ ಆಗ್ತಾ ಇತ್ತು. ಅವರ ಒಂದು ಡೈಲಾಗ್ ಡೆಲಿವರಿ ಏನಿದೆ ಅದು ಕೂಡ ಎಲ್ಲರಿಗೆ ಪ್ರಶಂಸೆಗೆ ಕಾರಣವಾಗಿತ್ತು. ಇವರು 5 ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಭಾಜನರಾಗಿದ್ದಾರೆ. padamashree ಸೇರಿದಂತೆ 6 ಬಾರಿ filmware ಅವಾರ್ಡ್ ಅನ್ನು ಪಡೆದಿದ್ದಾರೆ. 1950ರಲ್ಲಿ ಹರಿಯಾಣದ ambala ದಲ್ಲಿ ಜನಿಸ್ತಾರೆ. ಅನಂತರ ನಾಟಕಗಳ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರೆನಿಟಾ. ರೆನಿಟಾ, ನಿಜಕ್ಕೂ ಆಘಾತಕಾರಿ ವಿಷಯ, ಭಾರತೀಯ ಚಿತ್ರರಂಗ ಈಗ ಬಡವಾಗಿದೆ. om puri ಅವರು ವಿಧಿವಶರಾಗಿದ್ದಾರೆ. ಹೆಚ್ಚಿನ ಮಾಹಿತಿ ಏನಿದೆ, ಹಾಗೆ ಅಂತ್ಯ ಸಂಸ್ಕಾರ, ಹಾಗೆ ಯಾವ್ಯಾವ ಗಣ್ಯರು ಇವರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ ಅಂತ.
ಎಸ್ ಪ್ರಭು, ಏನು ಇವತ್ತು ಬೆಳಿಗ್ಗೆ ಬಾಲಿವುಡ್ನ ಖ್ಯಾತ ನಟರಾದ om puri ಅವರು ವಿಧಿವಶರಾಗಿದ್ದಾರೆ. ಈಗಾಗಲೇ ಟ್ವಿಟರ್ ಮೂಲಕ ಜೊತೆಗೆ ಅವರ ಮನೆ ಹತ್ರ ಕೂಡ ಸಾಕಷ್ಟು ಚಿತ್ರರಂಗದವರು ಕೂಡ ಭೇಟಿ ನೀಡ್ತಿದ್ದಾರೆ. ಈಗಾಗಲೇ ಟ್ವಿಟರ್ನಲ್ಲಿ ಏನು PM Narendra Modi ಅವರು ಸೇರಿದಂತೆ ಈಗ ನಟರಾದ ಕಮಲ್ ಹಾಸನ್ ಹಾಗೆ ಫರಾ ಖಾನ್ ಅವರುಗಳೆಲ್ಲ ಕೂಡ ಟ್ವೀಟ್ ಮಾಡಿ ಒಂದು ಸಂತಾಪವನ್ನ ಸೂಚಿಸಿದ್ದಾರೆ. ಜೊತೆಗೆ ಇನ್ನು ಸಂಜೆ ಒಳಗೆ ಅಂತ್ಯ ಸಂಸ್ಕಾರ ನೆರವೇರುತ್ತೆ. ಇನ್ನು ಏನು ಅಂಧೇರಿಯಲ್ಲಿ ಅವರ ಪಾರ್ಥಿವ ಶರೀರವನ್ನ ಅಲ್ಲಿ ಇರಿಸಲಾಗಿದೆ. ಈಗಾಗಲೇ ಸಾಕಷ್ಟು ಚಿತ್ರರಂಗದವರು ಕೂಡ ಒಂದು ಬಂದ ಅಂತಿಮ ಸಂಸ್ಕಾರಕ್ಕೂ ಕೂಡ ಒಂದು ಭಾಗಿಯಾಗುವ ಸಾಧ್ಯತೆ ಇದೆ. ಜೊತೆಗೆ ಇವರು ಬಾಲಿವುಡ್ ನಲ್ಲಿ ಸಾಕಷ್ಟು ಚಿತ್ರಗಳನ್ನು ಕೂಡ ಮಾಡಿ ಅವರು ತಮ್ಮ ಡೈಲಾಗ್ ಡೆಲಿವರಿ ಇರ್ಬೋದು ಅಥವಾ ಅದ್ಭುತ ನಟನೆ ಇರ್ಬೋದು, ಅದರಿಂದ ಎಲ್ಲರೂ ಕೂಡ ಒಂದು ಪ್ರೇಕ್ಷಕರ ಮನ ಗೆದ್ದಿರುವಂತದ್ದು. ಜೊತೆಗೆ ಇವರು ಏನು ಮರಾಠಿ ಚಿತ್ರದ ಮೂಲಕ ಒಂದು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಂಥದ್ದು. ಅದಾದ ನಂತರ ಸಾಕಷ್ಟು kannada ಚಿತ್ರಗಳಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ. ಏನು ಶಿವರಾಜ್ ಕುಮಾರ್ ಅವರ ಅಭಿನಯದ AK47 ಚಿತ್ರ ಆಗಿರ್ಬೋದು, ದರ್ಶನ್ ಅಭಿನಯದ druva ಚಿತ್ರ ಆಗಿರ್ಬೋದು, ಜೊತೆಗೆ ಸಂತೆ ಇತ್ತೀಚೆಗೆ ಬಂದಂತ ಸಂತೆಯಲ್ಲಿ ನಿಂತ ಕಬೀರ, ಹಾಗೆ ಟೈಗರ್ ಸಿನಿಮಾದಲ್ಲೂ ಕೂಡ ಇವರು ನಟಿಸ್ತಿದ್ರು ಪ್ರಭು. ಇದೊಂದಿಗೆ ಸಾಕಷ್ಟು filmware ಅವಾರ್ಡ್ಗಳಾಗಿರ್ಬೋದು, ಆಮೇಲೆ 4th best citizen award ಕೂಡ ಇವರ ಮುಡಿಗೆ ಸೇರಿದೆ. ಜೊತೆಗೆ padamashree ಪ್ರಶಸ್ತಿ ಕೂಡ ಇವ್ರಿಗೆ ಲಭಿಸಿದೆ ಪ್ರಭು.
ರೆನಿಟಾ, ಹಾಗೆ ಇವರ ಒಂದು ಸ್ಯಾಂಡಲ್ವುಡ್ನ ಒಂದು ಬಾಂಧವ್ಯ ಹೇಗಿತ್ತು ಅಂತ?
ಎಸ್ ಪ್ರಭು, ಏನು ಓಂ prakesh ಅವ್ರ ಜೊತೆಲೂ ಕೂಡ ಅವರ ಒಂದು ಚಿತ್ರಗಳಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ರು. ಜೊತೆಗೆ ಏನು ಶಿವರಾಜ್ ಕುಮಾರ್ ಅವರ ಇವರು ಮೊಟ್ಟ ಮೊದಲನೇದಾಗಿ ಗುರುತಿಸಿಕೊಂಡಿದ್ದು ಶಿವರಾಜ್ ಕುಮಾರ್ ಅವರ ಅಭಿನಯದ AK47 ಚಿತ್ರದಲ್ಲಿ. ಅಲ್ಲಿ ತಮ್ಮ ಅದ್ಭುತ ನಟನೆಯೊಂದಿಗೆ ಅವ್ರಿಗೆ kannada ಚಿತ್ರರಂಗದಲ್ಲೂ ಸಾಕಷ್ಟು ಚಿತ್ರಗಳಲ್ಲಿ ಅಭಿನಯಿಸುವ ಒಂದು ಅವಕಾಶ ಒದಗಿತ್ತು. ಜೊತೆಗೆ druva ಚಿತ್ರದಲ್ಲೂ ಒಂದು ಉತ್ತಮವಾಗಿ ನಟಿಸಿ ಒಂದು ವಿಭಿನ್ನವಾಗಿ ಅವರ ನಟನೆ ಮೂಲಕ ಪ್ರೇಕ್ಷಕರ ಮನಗೆದ್ರು. ಅದಾದ ನಂತರ ಸಂತೆಯಲ್ಲಿ ನಿಂತ ಕಬೀರ ಚಿತ್ರದಲ್ಲೂ ಕೂಡ ಅವರು ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂಡ್ರು. ಜೊತೆಗೆ ಟೈಗರ್ ಚಿತ್ರದಲ್ಲೂ ಒಂದು ಏನು ಖಳನಟ ಪಾತ್ರದಲ್ಲೂ ಕೂಡ ಅವರು ಮಾಡ್ತಿದ್ರು. ಹೀಗೆ ಅವರು ಒಂದಲ್ಲ ಒಂದು ರೀತಿಯ ಒಂದು ವಿಭಿನ್ನ ವಿಭಿನ್ನವಾದ ನಟನೆ ಮೂಲಕ ಒಂದು kannada ಚಿತ್ರರಂಗದಲ್ಲೂ ಕೂಡ ಅವರು ತಮ್ಮನ್ನ ತಾವು ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ರು Prabhu.
Yes sir, thank you Renita ತಮ್ಮೆಲ್ಲ ಮಾಹಿತಿಗಾಗಿ. ಈಗ narendra babu ನಿರ್ದೇಶಕರು ನಮ್ಮ ಜೊತೆ ದೂರವಾಣಿ ಸಂಪರ್ಕ ಮಾಡಿದ್ದಾರೆ. ಸರ್ ನಮಸ್ತೆ.
ಹಲೋ ಸರ್, ನಮಸ್ಕಾರ, ಹೇಳಿ ಸರ್.
ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್, ಈಗ ತಾವು ನಿರ್ದೇಶನ ಮಾಡಿರುವಂತಹ ಚಿತ್ರದಲ್ಲಿ ಕೂಡ ompuri ಅವರು ನಟನೆ ಮಾಡಿದ್ದಾರೆ. ನಿಜಕ್ಕೂ ಈಗ ಭಾರತೀಯ ಚಿತ್ರರಂಗ ಸೊರಗಿ ಹೋಗಿದೆ.
ಇಲ್ಲ, ಮಾಡಿಲ್ಲ ಸರ್, ಮಾಡಬೇಕಿತ್ತು ಸರ್.
ಹೇಳಿ ಹೇಳಿ.
ಸಂತೆಯಲ್ಲಿ ನಿಂತ ಕಬೀರ ಚಿತ್ರದಲ್ಲಿ ಅಭಿನಯಿಸಬೇಕಾಗಿತ್ತು.
ಓಕೆ
ಅವರ ಆರೋಗ್ಯದ ಕೆಲವು ಸಮಸ್ಯೆಗಳಿಂದಾಗಿ ಅವರು ಆಗ್ಲಿಲ್ಲ
ಸರ್, ಹೇಳಿ ಹೇಳಿ.
ಹಲೋ, ಆರೋಗ್ಯದ ಸಮಸ್ಯೆಯಿಂದಾಗಿ ಆ ಸಂದರ್ಭದಲ್ಲಿ ಇಲ್ಲ, ನನಗೆ ಸ್ವಲ್ಪ ನೆನಪಲ್ಲಿ ನೆನಪು ಸ್ವಲ್ಪ ಸರಿಯಾಗಿ ಕೆಲಸ ಮಾಡಲ್ಲ, ಹಂಗಾಗಿ ಈ ಸಿನಿಮಾ ಮಾಡೋಕೆ ನನ್ನ ಆಗಲ್ಲ ಅಂತ ಹೇಳಿದ್ರು ಸರ್.
ಓಕೆ. ಹ್ಞೂ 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 ಓಕೆ. ಅಂದರೆ ಸರ್ ಟೋಟಲಿ ಶೂಟಿಂಗಲ್ಲಿ ಭಾಗವಹಿಸ್ಲಿಲ್ವಾ ಅವರು ಅಂತ?
ಶೂಟಿಂಗ್ ಭಾಗವಹಿಸ್ತೀವಿ ಸರ್, ಶೂಟಿಂಗ್ ಭಾಗವಹಿಸಬೇಕಾಗಿತ್ತು.
ಹ್ಞೂ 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 ಸರ್ ಹೇಗಿತ್ತು? ಹ್ಞೂ
ಕೊನೆ ಗಳಿಗೆನಲ್ಲಿ ಅದೇ ಅವ್ರಿಗೆ ಸ್ವಲ್ಪ ಆರೋಗ್ಯ ಕೈ ಕೊಟ್ಟಿದ್ರಿಂದ ಅವರು ನಾನು ಇಲ್ಲ, ಈ ಸಿನಿಮಾ ಒಂದು ಮಾಡೋಕ್ಕಾಗಲ್ಲ, ನನಗೆ ನೆನಪು ಇಟ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ಬೋದು ಈಗ ನನ್ನ ಆರೋಗ್ಯದ ಪರಿಸ್ಥಿತಿನಲ್ಲಿ, ಹಂಗಾಗಿ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿ.
ಹ್ಞೂ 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 ಸರ್ ಟೋಟಲಿ ನೋಡೋದಾದ್ರೆ kannada ದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಅವರ ಒಂದು ಡೈಲಾಗ್ ಡೆಲಿವರಿ ಎಲ್ಲರೂ ಕೂಡ ಇಷ್ಟ ಆಗುತ್ತೆ ಇನ್ನೂ ಕೂಡ. ಸರ್ ಟೋಟಲಿ ಏನು ಹೇಳ್ತಾರೆ ಅಂದರೆ ಅವರ ಒಂದು ಅಭಿನಯದ ಬಗ್ಗೆ?
ಸರ್, ಅವರು ಅಭಿನಯದ ಬಗ್ಗೆ ಅಂದ್ರೆ ಅವರು ಈ PV ಕಾರಂತರು NSDಗೆ ಹೋದ್ಮೇಲೆ ಅಲ್ಲಿಂದ ಆದಂತಹ ಸಾಕಷ್ಟು ಬೆಳವಣಿಗೆಗಳ ಜೊತೆಗೆ ಅವರು ಬೆಳ್ಕೊಂಡು ಬಂದಿದ್ದರಿಂದ ಅವ್ರಿಗೆ kannada ಸಾಂಸ್ಕೃತಿಕ ಕ್ಷೇತ್ರದ ಬಗ್ಗೆ, ಎಸ್ಪೆಷಲಿ ಸಾಹಿತ್ಯದ ಬಗ್ಗೆ ಮತ್ತು ರಂಗಭೂಮಿ ಬಗ್ಗೆ ವಿಶೇಷವಾದ ಒಲವಿತ್ತು ಸರ್.
ಹ್ಞೂ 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 ಓಹೋ.
ಅವರು ಕಾರ್ನಾಡರ ಚಿತ್ರಗಳಲ್ಲಿ ಮತ್ತು BV ಕಾರಂತರ ಚಿತ್ರಗಳಲ್ಲಿ ಅಭಿನಯಿಸಿದ್ರಿಂದ ಮತ್ತು ನಾಟಕಗಳಲ್ಲಿ ಅಭಿನಯಿಸಿದ್ರಿಂದ ಅವ್ರಿಗೆ ಇಲ್ಲಿನ ಎಸ್ ರಾಮಚಂದ್ರ ಅವ್ರ ಜೊತೆಗೆ ಬಹಳ ಒಡನಾಟ ಇತ್ತು, ನಾಗಾಭರಣ ಅವ್ರ ಜೊತೆಗೆ ಬಹಳ ಒಡನಾಟ ಇತ್ತು, ಗೋಪಿ ಅಂತ ಗಿರೀಶ್ ಕಾರ್ನಾಡ್ ಅವ್ರ ಅಸೋಸಿಯೇಟ್ ಇದ್ರು, ಅವ್ರ ಜೊತೆಗಿದ್ರು.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಮತ್ತೆ ಬಿ ಜಯಶ್ರೀ ಅವ್ರ ಕ್ಲಾಸ್ಮೇಟ್ ಅವ್ರಿಗೆ.
ಓಕೆ ಸರ್. ಹ್ಞೂ ಹ್ಞೂ
ಹಂಗಾಗಿ ಇಲ್ಲಿನ ರಂಗಭೂಮಿ ಬಗ್ಗೆ, ಇಲ್ಲಿನ ಸಾಕಷ್ಟು ಪ್ರೊಡಕ್ಷನ್ಸ್ಗಳ ಬಗ್ಗೆ,
ಓಕೆ.
ಇವರು MS Ramesh ಅವ್ರ ಬಗ್ಗೆ ಬಹಳ ಪ್ರೀತಿಯಿಂದ ಮಾತಾಡೋರು, ಶಿವಣ್ಣ ಅವ್ರ ಬಗ್ಗೆ ಪ್ರೀತಿಯಿಂದ ಮಾತಾಡೋರು.
ಹ್ಞೂ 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 ಹ್ಞೂ
ಇದೆಲ್ಲವೂ ಅವ್ರಿಗೆ ಒಂಥರದ kannada ಮಧ್ಯ ಮಧ್ಯ ಮಾತಾಡೋಕೆ ಟ್ರೈ ಮಾಡೋರು ಸರ್. ಅಂದ್ರೆ ಇವ್ರು ಎಲ್ಲರೂ ನಾಗಾಭರಣ ಅವ್ರನ್ನಾಗ್ಲಿ ರಾಮಚಂದ್ರ ಅವ್ರನ್ನಾಗ್ಲಿ ಅವರು ಏಕವಚನದಲ್ಲೇ ಸಂಬೋಧಿಸಿದ್ರು.
ಓಕೆ. ಹ್ಞೂ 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 ಓಕೆ
ಅಲ್ಲ ಅವ್ರ ಆತ್ಮೀಯತೆ ಮತ್ತು ಆ ಒಡನಾಟ ಅಲ್ಲ ಅರ್ಥ ಆಗೋದು ಸರ್.
ಓಕೆ ಸರ್, ಯಾರು ಕೂಡ ಊಹಿಸಿರ್ಲಿಲ್ಲ ಸರ್ ಹೀಗಾಗುತ್ತೆ ಅಂತ ಹೇಳಿ. ನಿಜಕ್ಕೂ ಆಘಾತಕಾರಿ ವಿಷಯ ಇದು.
ಅದೇ ಸರ್, ಇತ್ತೀಚೆಗೆ ಸ್ವಲ್ಪ ಅವ್ರಿಗೆ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳು ಸ್ವಲ್ಪ ಅವ್ರಿಗೆ ತೊಂದರೆ ಮಾಡಿತ್ತು ಸರ್.
ಹ್ಞೂ ಹ್ಞೂ ಓಕೆ.
ಹಂಗಾಗಿ ಅವ್ರು ನನ್ನ ಜೊತೆ ಹೋದಾಗ್ಲೂ, ನಾನು ಮುಂಬೈಗೆ ಹೋದಾಗ ಅವರು ಒಂದ್ 4-5 ಸರಿ ಭೇಟಿ ಮಾಡಿದೆ ನಮ್ಮ ಕಬೀರ ಸಿನಿಮಾಗಾಗಿ.
ಹ್ಞೂ ಓಕೆ.
ಅವ್ರು ಭೀಷ್ಮ ಸಾಹನಿ ಅವ್ರ ಬಗ್ಗೆ ಅವ್ರಿಗೆ ವಿಶೇಷವಾದ ಪ್ರೀತಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲೇ ಪೇಶಾವರದ ಕಡೆಯಿಂದ ಬಂದವರು ಆಗಿದ್ದರಿಂದ ಭೀಷ್ಮ ಸಾಹನಿಯವರು ಮತ್ತು ಇವರೆಲ್ಲ ಒಂದೇ ಪ್ರಾಂತ್ಯದವರು ಆಗಿದ್ದರಿಂದ ಅವ್ರಿಗೆ ಭೀಷ್ಮ ಸಹಾನಿ ಅವ್ರ ಕೃತಿ ಜೊತೆಗೆ ಅವ್ರನ್ನ ಅವ್ರು ಗುರುತಿಸ್ಕೊಳ್ಳೋದ್ರಲ್ಲಿ ಬಹಳ ಖುಷಿ ಇತ್ತು ಅವ್ರಿಗೆ.
Yes yes okay.
ಹಂಗಾಗಿ ಅವರು ಈ ಸಿನಿಮಾ ಬಿಡಕ್ಕೆ ಬಹಳ ಒಂಥರ ಬಹಳ ಕಷ್ಟದಲ್ಲೇ ಹೇಳಿದ್ರು, ಈ ಸಿನಿಮಾ ನಾನು ಮಾಡಕ್ಕಾಗ್ತಿಲ್ಲ, ನನಗೆ ತುಂಬಾ ಆಸೆ ಇತ್ತು ಮಾಡಕ್ಕೆ, ಆದ್ರೆ ನನಗೆ ಹೆಲ್ತ್ ಪರ್ಮಿಟ್ ಮಾಡ್ತಿಲ್ಲ ಅಂತ ಬಹಳ ಬೇಜಾರು ಮಾಡ್ಕೊಂಡಿದ್ರು.
ಹ್ಞೂ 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 Okay, thank you Narendra Babu ಅವರೇ. Thank you sir, thank you. ಈಗೇನು ಸಂತೆಯಲ್ಲಿ ನಿಂತ ಕಬೀರ ಚಿತ್ರದ ನಿರ್ದೇಶಕರಾಗಿರುವಂತಹ narendra babu ಅವರು ನಮ್ಮ ಜೊತೆ ಮಾತಾಡಿದರು. ಸರಳ ಸಜ್ಜನಿಕೆ ವ್ಯಕ್ತಿತ್ವ, ಅನಾರೋಗ್ಯದ ಹಿನ್ನೆಲೆ ನಮ್ಮ ಚಿತ್ರದಲ್ಲೂ ಕೂಡ ನಟನೆ ಮಾಡೋಕೆ ಬಂದಿದ್ರು, ಬಟ್ ಶೂಟಿಂಗ್ನಲ್ಲಿ ಭಾಗವಹಿಸಲಿಲ್ಲ. ಸಾಕಷ್ಟು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವಂಥವ್ರು, ಬಹುಭಾಷಾ ನಟರಾಗಿದ್ದರು ಅಂತ ಹೇಳಿ ಅವರು ಕೂಡ ಹೇಳಿದರು. ಒಟ್ಟಾರೆ om puri ಅವರ ನಿಧನದಿಂದಾಗಿ ಇಡೀ ಭಾರತೀಯ ಚಿತ್ರರಂಗವೇ ಈಗ ಸೊರಗಿದೆ ಅಂತ ಹೇಳ್ಬೋದು. ಹಿರಿಯ ಕೊಂಡಿಯನ್ನು ಕಳಚಿಕೊಂಡಿದೆ. kannada ಸೇರಿ 6 ಭಾಷೆಗಳಲ್ಲಿ ಅವರು ನಟನೆ ಮಾಡಿದರು. hollywood ನಲ್ಲೂ ಕೂಡ ಸೈ ಎನಿಸಿಕೊಂಡಂತಹ ನಟ ompuri ಅವರು ಸಾಕಷ್ಟು ಅವಾರ್ಡ್ಗಳನ್ನು ಕೂಡ ಪಡೆದಿದ್ದಾರೆ.